ರಾಜ್ಯದಲ್ಲಿನ ನಮ್ಮ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ತಮಿಳುನಾಡನ್ನು ಬಿಟ್ಟರೆ ಉತ್ತಮ ಗ್ಯಾರಂಟಿ ಯೋಜನೆಗಳನ್ನು ನೀಡಿದೆ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಹೇಳಿದರು. ನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಎಂಡಿಸಿಸಿ ಬ್ಯಾಂಕಿಗೆ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ನಿರ್ದೇಶಕರುಗಳಿಗೆ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆಯನ್ನು ಅವರು ವಹಿಸಿ ಮಾತನಾಡಿದರು. ಶಂಕರೇಗೌಡರಿಂದ ನಿರ್ಮಾಣವಾದ ಎಂಡಿಸಿಸಿ ಬ್ಯಾಂಕ್ನ ಇತಿಹಾಸದಲ್ಲೇ ಯಾವುದೇ ಪಕ್ಷವೂ ಹನ್ನೊಂದು ಸ್ಥಾನವನ್ನು ಪಡೆದಿಲ್ಲ. ಇಷ್ಟೊಂದು ಅಭೂತಪೂರ್ವ ಹಾಗೂ ವಿಶೇಷವಾದ ಜಯವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಪಕ್ಷಕ್ಕೆ ತಂದುಕೊಟ್ಟಿರುವುದು ಹೆಮ್ಮೆಯ ಸಂಗತಿ ಎಂದರು. ಯಾವುದೇ ಚುನಾವಣೆಯಲ್ಲಿ ಪಕ್ಷದ ಗೆಲುವಿಗೆ ಕಾರ್ಯಕರ್ತರ ಶ್ರಮವೇ ಮುಖ್ಯ ಕಾರಣವಾಗಿದ್ದು, ಕಾರ್ಯಕರ್ತರೇ ಆಧಾರ ಸ್ತಂಭ ಎಂದರು. ನಾನು ಕೃಷಿ ಸಚಿವನಾದ ಮೇಲೆ ಕೃಷಿ ವಿಶ್ವವಿದ್ಯಾಲಯವನ್ನು ತಂದೆನು. ನಿಂತು ಹೋಗಿದ್ದ ಮೈಶುಗರ್ ಸಕ್ಕರೆ ಕಾರ್ಖಾನೆಯ ಪುನರಾರಂಭಕ್ಕೆ ದುಡಿದಿದ್ದೇನೆ. ಅದಕ್ಕೆ ಕಾರ್ಯಕರ್ತರ ಸಹಕಾರವೇ ಕಾರಣವೆಂದರು.
ಒಂದು ವರ್ಷ ಎರಡು ತಿಂಗಳಲ್ಲಿ ಯಾವ್ದಾದ್ರು ಈ ಜಿಲ್ಲೆಗೆ ಅಭಿವೃದ್ಧಿಗೆ ಎಂಟು ಸಾವಿರ ಕೋಟಿ ಕೊಡ್ರಿ. ಅಸೆಂಬ್ಲಿಲೂ ಪಾಸ್ ಆಗ್ಲಿಲ್ಲ, ಕ್ಯಾಬಿನೆಟ್ ಅಲ್ಲೂ ಪಾಸ್ ಆಗ್ಲಿಲ್ಲ, ಯಾವ ಇಲಾಖೆಯಲ್ಲೂ ಪಾಸ್ ಆಗ್ಲಿಲ್ಲ. ಹೇಳ್ಕೊಂಡು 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 ಕಾಲ ಕಳೆದ್ರು. ನನಗೆ ಬಹಳ ಹತ್ತಿರದವ್ರೆ ಅವ್ರು, ನನಗೇನು ವೈರಿ ಅಲ್ಲ ಅವ್ರು. ನಾನು ಇವತ್ತು ಅವರನ್ನು ಗೌರವವಾಗಿ ನೋಡ್ತೀವಿ. ಅವ್ರು ಮಾತ್ರ ನಮ್ಮನ್ನು ನೋಡಿದಾಗ ಸಿಟ್ಟಾಗಿ ನೋಡ್ತಾರೆ. ನಾನೇನು ಯಾವ್ದು ಸಿಟ್ಟು ಮಾಡ್ಕೊಳ್ಳಲ್ಲ, ಅವಶ್ಯಕತೆ ಇಲ್ಲ ನನಗೆ. ಯಾರು ಸಿಟ್ಟು ಮಾಡ್ಕೊಂಡ್ರೆ ನಮ್ಮ ಮನಸ್ಸು ಹಾಳಾಗುತ್ತೆ ಅಂತ ನಾನು ಯಾರ ಬಗ್ಗೆ ಸಿಟ್ಟು ಮಾಡ್ಕೊಳ್ಳಲ್ಲ. ಐದು ವರ್ಷದಲ್ಲಿ ಮಾಡಿರೋ ಅಭಿವೃದ್ಧಿನ ನಿಮ್ ನಿಮ್ಮೂರಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ ನೋಡಿ, ನಾವು ಮಾಡಿರೋ ಎರಡು ವರ್ಷ ಅವಧಿಲಿ ನೋಡಿ. ಯಾವ್ದಾದ್ರು ತಾಲೂಕಿನಲ್ಲಿ ಅವತ್ತಿಗಿಂತ ಐದು ವರ್ಷ ಅದನ್ನು ಒಂದ್ ಕಡೆ ಶುಗರ್ ಫ್ಯಾಕ್ಟ್ರಿಗೆ, ಯೂನಿವರ್ಸಿಟಿಗೆ ಇನ್ನೂರು ಕೋಟಿಯನ್ನ ವಿಶೇಷವಾಗಿ ಕೊಟ್ಟಿದ್ದು. ಇನ್ನೂರು ಕೋಟಿ ಹೆಚ್ಚು ಗ್ಯಾರಂಟಿಯನ್ನ ಕೊಟ್ಟು ಎರಡೂವರೆ ವರ್ಷ ಸಕ್ಸಸ್ಫುಲ್ ಆಗಿ ಅದರ ಯಶಸ್ಸನ್ನ ನೋಡಿ ಅಭಿವೃದ್ಧಿಗೂ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನೇತೃತ್ವದ ಸರ್ಕಾರ ಅನ್ನೋದು ತಿಳ್ಕೋಬೇಕು. ನೀವೆಲ್ಲರೂ ಇತಿಹಾಸದಲ್ಲಿ ಎಲ್ಲಾರು ನೋಡಿ, ಯಾರೋ ಮಾತನಾಡ್ತಾರಲ್ಲ, ತಪ್ಪು ತಿಳ್ಕೋಬೇಡಿ. ಸುಳ್ಳು ಹೇಳೋರಿಗೆ ನಾಲ್ಕು ದಿವಸ ಅಂತ, ನಿಜ ಹೇಳೋರಿಗೆ ಎರಡೇ ದಿವಸ ಅಂತ. ಆದ್ರೆ ನೀವು ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರೂ ಬುದ್ಧಿವಂತರಿದ್ದೀರ, ಇರೋದನ್ನ ಸತ್ಯನ ಮಾತಾಡೋದನ್ನ ಮಾತಾಡ್ಬೇಕು. ಇವತ್ತು ಕಾಂಗ್ರೆಸ್ ಇತಿಹಾಸದಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಬೋರ್ಡ್ ಚೇರ್ಮನ್ಗೆ ಇಷ್ಟು ಕೊಟ್ಟಿಲ್ಲ. ಹನ್ನೊಂದು ಜನ ಸರ್ಕಾರಿ ಕಾರಲ್ಲಿ ಓಡಾಡ್ತಾವ್ರೆ. ನಾನು ಮಂತ್ರಿ ಬಿಟ್ಬಿಡಿ, ನರೇಂದ್ರ ಸ್ವಾಮಿ ಬೋರ್ಡ್ ಚೇರ್ಮನ್, ನಮ್ಮ ಶ್ರೀರಂಗಪಟ್ಟಣದ M L A board chairman, ನಿಮ್ಮ ಅವ್ರು ಯಾರೇ ಇರಲಿ, ಮತ್ತು ಮಂಡ್ಯ ಜಿಲ್ಲೆ ಮ- ಮೂರ್ತಿಯವರು ಒಂದು ಬೋರ್ಡ್ ಚೇರ್ಮನ್, ಮದ್ದೂರು ತಾಲೂಕಿನವರು, ವಿಜಯಲಕ್ಷ್ಮಿ ಚೇರ್ಮನ್, ಅಲ್ಲಿಂದ ಬಂದರೆ ನಮ್ಮ ಡಾಕ್ಟರ್ ಕೃಷ್ಣ ಒಂದು ಬೋರ್ಡ್ ಚೇರ್ಮನ್ ಐದು, ಅದ್ರಲ್ಲಿ ಬಂದರೆ ನಮ್ಮ ಗಂಗಾಧರ್ ಒಂದು ಚೇರ್ಮನ್ ಆರು, ನಮ್ಮ ನಯೀಮ್ ಒಂದು ಚೇರ್ಮನ್ ಏಳು, ನಾಗೇಂದ್ರ ಕೆ ಆರ್ ಪೇಟೆ ಒಂದು ಎಂಟು, ಮತ್ತು ಆ? ಆತ್ಮಣ್ಣ ಒಂದು ಒಂಬತ್ತು, ದಿನೇಶ್ ಗೂಳಿಗೌಡರು ಒಂದು ಹತ್ತು, ಇನ್ನೊಂದು ಯಾವುದೋ ಇದೆ ಕಣೆ, ಕೃಷಿಕ್ ಸಮಾಜ ನಾಗಮಹಲ್ದನ್ ಒಂದೊಂದು ಹನ್ನೊಂದು. ನಾನು ಮಂತ್ರಿ ಅಲ್ದಲೆ ಹನ್ನೊಂದು ಸ್ಥಾನಮಾನ. ಇನ್ನೂ ಐನೂರು ಜನ ಅವರಪ್ಪ, ಅವ್ರಿಗಿಂತ ಬಹಳ ದುಡ್ದಿರೋರು. ನಮ್ಮ ಕಂಟಿ ಹೇಳ್ತಾನೆ ನಾನೇನು ದುಡ್ದಿಲ್ವಾ ಅಂತಾನೆ. ಇನ್ನೂ ಐನೂರು ಜನ ಅವ್ರಿಗೆ. ಅದು ಒಂದೇ ಬಾರಿ ಮಾಡಿ ನಾನು ಹೇಳಿದ್ನಲ್ಲ ಪತ್ತು, ಆ ಕತೆ ಆಗುತ್ತೆ. ಒಂದು ಕೊಡದೇ ಇದ್ರೆ ನಿಷ್ಠೂರ ಇಲ್ಲ, ಕೊಟ್ಟರೆ ನಿಷ್ಠೂರ.
ಇತ್ತೀಚೆಗೆ ಎಂಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಸಚಿನ್ ಚೆಲುವರಾಯಸ್ವಾಮಿ, ಚೆಲುವರಾಜು, ಸಂದರ್ಶ, ಜೋಗಿಗೌಡ ಸೇರಿದಂತೆ ಹಲವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ಮನ್ಮುಲ್ ಅಧ್ಯಕ್ಷ ಶಿವಪ್ಪ, ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸಿಡಿ ಗಂಗಾಧರ್, ಮಾಜಿ ನಗರಸಭಾಧ್ಯಕ್ಷೆ ಕೋಕಿಲಾ ಅರುಣ್, ಮುಖಂಡರಾದ ಚಿದಂಬರ್, ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ದೇಶಳ್ಳಿ ಮೋಹನ್ ಕುಮಾರ್, ಜಿಪಂಚ್ ಮಾಜಿ ಅಧ್ಯಕ್ಷ ಸುರೇಶ್ ಖಂಟಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ಬಸವರಾಜು ಸೇರಿದಂತೆ ಹಲವರು ಹಾಜರಿದ್ದರು.